ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನನ್ನ ಬಾಣಂತನದ ವ್ಲಾಗ್, ಫಸ್ಟು ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಫಸ್ಟು ವ್ಲಾಗನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ಕೆಲವೊಂದು ಐಟಮ್ಸನ್ನು ಡಿಮಾರ್ಟಿಂದಲೂ ಸಹಿತ ಮಂತ್ಲಿ ಮಂತ್ಲಿ ರೇಷನ್ನು ಸಹಿತ ತೊಗೊಂಬಂದಿದ್ದೀವಿ. ಎಷ್ಟಾಯಿತು ಬಿಲ್ಲು ಅಂತಲೂ ಸಹಿತ, ಏನೇನು ತೊಗೊಂಬಂದಿದ್ದಾರೆ ಅಂತಲೂ ಸಹಿತ ಎಲ್ಲದೂ ಸಹಿತ ಸ್ವಲ್ಪ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುಂದೆ ನೋಡ್ತಾ ಹೋಗಿ, ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಹೊಸ್ದಾಗೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಹೊಸ್ದಾಗೇನಾದರೂ ನೋಡ್ತಾ ಇದ್ದರೆ, ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸ್ವಲ್ಪ ಮಧ್ಯಾಹ್ನ ಮೇಲೆ ನಾನು ಸ್ವಲ್ಪ ಸ್ನಾನ ಮಾಡ್ಕೊಂಡು ಇವಾಗ ಸ್ವಲ್ಪ ಇದು ಕೊಡ್ತಾರೆ ನೋಡಿ, ಹೊಗೆ ಕೊಡ್ತಾರೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಪಾಪಗೂ ಸಹಿತ ಸ್ನಾನ ಮಾಡ್ಕೊಂಬಂದಿದ್ದಾಯಿತು. ಫಸ್ಟು ನಾನು ಮಾಡ್ಕೊಂಬಿಡ್ತೀನಿ, ಆಮೇಲೆ ಪಾಪಗೆ ಮಾಡಿಸ್ತೀನಿ. ಅವಳಂತೂ ಬೆಳಗ್ಗೆ ಟೈಮು ಎನಿ ಟೈಮ್ ಮಲ್ಕಿರ್ತಾಳೆ. ಸ್ನಾನ ಮಾಡಿಸ್ಬೇಕಾದ್ರೂ ಸಹಿತ ಮಲ್ಕೊಂಡಿದ್ಲು. ನಾವಿವಾಗ ಸ್ನಾನ ಮಾಡಿಸಿ ಸ್ವಲ್ಪ ಬಿಸಿ ಬಿಸಿ ಸ್ನಾನ ಏನು ಮಾಡಿಸಿಲ್ಲ, ಜಾಸ್ತಿ ಬಿಸಿ ಬಿಸಿ ಮಾಡಿಸ್ಬಾರ್ದು, ಪಾಪ ಎಳೆ ಮಗು ಅಲ್ವಾ, ಅದಕ್ಕೆ ಸ್ವಲ್ಪ ಅವಳಿಗೆ ಎಷ್ಟು ತಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಬಿಸಿ ಬಿಸಿ ಸ್ನಾನ ಮಾಡಿಸಿದ್ವಿ. ಗೀಜರ್ ನೀರ ಮತ್ತು ಗ್ಯಾಸ್ ನೀರಲ್ಲಿ ಕಾಸ್ತೀರಾ ಅಂತ ಕೇಳ್ತಾಯಿದ್ರಿ ಕೆಲವೊಬ್ಬರು. ನಾವು ಇವಾಗ ಸದ್ಯಕ್ಕೆ ಪಾಪಗೆ ಮಾತ್ರ ಗ್ಯಾಸ್ ನೀರಲ್ಲಿ ಕಾಸ್ತೀವಿ, ನಾನು ಮಾತ್ರ ಗೀಜರ್ ನೀರಲ್ಲಿ ಕಾಸ್ಕೊಳ್ತೀನಿ. ಇನ್ನು ಚಿಕ್ಕ ಪಾಪ ಅಲ್ವಾ, ಕರೆಂಟ್ ನೀರಾದರೆ ಇನ್ನೂ ಫುಲ್ಲು ವೀಕ್ ಆಗಿಬಿಡ್ತಾಳೆ. ಅವಳಿರೋದೇ ಸ್ವಲ್ಪ ವೀಕು, ಅದಕ್ಕೋಸ್ಕರನೇ ಸ್ವಲ್ಪ ಗ್ಯಾಸ್ ನೀರಲ್ಲೇ ಕಾಸಿದ್ದೀವಿ. ಆದಷ್ಟು ಬ್ಯಾಂಗ್ಳೂರಲ್ಲಿ ನೀವೇನಾದ್ರು ಬಾಣಿತನ ಮಾಡ್ಕೊಳ್ತೀರಾ ಅಂದರೆ ಮಕ್ಕಳಿಗೆ ಗ್ಯಾಸ್ ನೀರಲ್ಲೇ ಕಾಸೋದು ಒಳ್ಳೆಯದು. ಒಂದು 2ರಿಂದ 3 ತಿಂಗಳು ಗ್ಯಾಸ್ ನೀರಲ್ಲೇ ನಾವು ಕಾಸ್ಕೊಳ್ತೀವಿ. ಇವಾಗ ಸದ್ಯಕ್ಕೆ ಪಾಪಗೂ ಸಹಿತ ಸಾಂಬ್ರಾಣಿ ಹೊಗೆ ಕೊಟ್ಟಿದ್ದಾಯಿತು. ಸ್ವಲ್ಪ ಹೊಗೆ ಕೊಟ್ಟಿದ್ದೀವಿ, ಜಾಸ್ತಿ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ ಮಗುಗೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹೊಗೆನೇ ಕೊಟ್ಟಿದ್ದೀವಿ. ಇವಾಗ ನಾನು ಸ್ವಲ್ಪ ಸಾಂಬ್ರಾಣಿ ಹೊಗೆ ಕೊಟ್ಕೊಂಡು ಇಬ್ಬರು ಸಹಿತ ಮಲ್ಕೋಬೇಕಾಗುತ್ತೆ. ಅವಳಂತೂ ಚೆನ್ನಾಗಿ ಸ್ನಾನ ಮಾಡಿಸಿದ್ದೀವಲ್ವ, ಚೆನ್ನಾಗಿ ಸ್ನಾನ ಮಾಡಿದ ತಕ್ಷಣವೇ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ನಾನು ಆ ಟೈಮಲ್ಲಿ ರೆಸ್ಟ್ ಮಾಡಬೇಕಾಗುತ್ತೆ. ನೈಟ್ ಹೊತ್ತು ಸ್ವಲ್ಪ ಎದ್ದೊಳ್ತಾ ಇರ್ತಾಳೆ, ಅದಕ್ಕೆ ನಿದ್ದೆಗೆಡಬೇಕು ಅಲ್ವಾ. ನಮ್ಮ ಮನೆಯವರೆಲ್ಲ ಪಾಪ ಡ್ಯೂಟಿ ಮಾಡಿರ್ತಾರೆ, ಕೆಲಸ ಮಾಡಿರ್ತಾರೆ, ಅವ್ರನ್ನಂತೂ ನಾನು ಎಬ್ಬಿಸೋದಿಲ್ಲ, ಅವ್ರಿಗೂ ಕಷ್ಟನೂ ಕೊಡೋದಿಲ್ಲ. ಅವರು ಪಾಪ ಎದ್ದೊಳ್ತೀನಿ ಅಂತ ಹೇಳ್ತಾರೆ, ಆದರೂ ಸಹಿತ ನಾನು ಬೇಡ ಅಂತ ಹೇಳ್ಬಿಟ್ಟು ನಾನೊಬ್ಬಳೇ ಎದ್ದಿರ್ತೀನಿ. ಅದಕ್ಕೆ ಇವಾಗ ಸ್ವಲ್ಪ ನಾನು ಸಾಂಬ್ರಾಣಿ ಹೊಗೆ ಕೊಟ್ಕೊಂಡು ಚೆನ್ನಾಗಿ ನಾನು ಸಹಿತ ಸ್ನಾನ ಮಾಡ್ಕೊಂಡಿದ್ದೀನಿ. ಸ್ವೆಟರೇನು ಹಾಕ್ಕೊಂಡಿಲ್ಲ, ಇನ್ನೂ ತುಂಬ ಬೆವರ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ಕೊಂಡ್ಬಿಟ್ಟು ಆಮೇಲೆ ಸ್ವೆಟರ್ ಹಾಕೊಂಡ್ರಾಯ್ತು ಅಂತ ಕಿವಿಗೆ ಹತ್ತಿನ ಹಾಕ್ಕೊಂಡಿದ್ದೀನಿ. ಇವಾಗ ಇಬ್ರದ್ದು ಸಹಿತ ಸಾಂಬ್ರಾಣಿ ಹೊಗೆ ಕೊಟ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಇನ್ನೇನು ಇಲ್ಲ, ಮಲ್ಕೊಳ್ಳೋದಷ್ಟೇ. ನಾವಿಬ್ಬರು ಸಹಿತ ಮಲ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡು ಪಾಪ ಮಂಚದ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದಾರೆ. ಪಾಪದ ಬಟ್ಟೆ ಆಗಿರ್ಬೋದು ಮತ್ತು ಬೆಡ್ಶೀಟೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ ಅಂತ ದಿನಾ ಕ್ಲೀನ್ ಮಾಡ್ತಾ ಇರ್ತಾರೆ. ಅವರು ಸಹಿತ ಡ್ಯೂಟಿಯಿಂದ ಬಂದು ಪಾಪ ಟಿಫನ್ ಎಲ್ಲ ತಿಂದಿದ್ದಾಯಿತು. ಅವ್ರ ಟಿಫನ್ ಎಲ್ಲ ತಿಂದು ಇವಾಗ ನಾವು ಮಲ್ಕೋಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ದಿವಾನ್ ಕಟ್ ಮೇಲೆ ಮಲ್ಕೊಂಡಿದ್ದೀನಿ, ಪಾಪುನ ತೊಟ್ಲೊಳಗಡೆ ಹಾಕಿದ್ದೀವಿ. ಹಾಗೆ ಹಾಲಲ್ಲಿ ಇಬ್ಬರು ಸಹಿತ ಮಲ್ಕೊಂಡಿದ್ದೀವಿ. ಇದು ಕ್ಲೀನ್ ಮಾಡೋವರೆಗೂ ಹಾಲಲ್ಲಿ ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿದ್ದೀವಿ. ನೋಡಿ ಯಶು ಯಾವ ರೀತಿಯಾಗಿ ಇದು ಮಾಡ್ತಾ ಇದ್ದಾಳೆ ಅಂತ ಅಲ್ಲಿ ಇಲ್ಲಿ ಓಡಾಡ್ತಿದ್ದಾಳೆ ಯಶು. ಯಶು ಮಧ್ಯಾಹ್ನದೊತ್ತು ಮಲ್ಕೊಳ್ಳೋಳು, ಇವಾಗ ಯಾಕೋ ಸದ್ಯಕ್ಕೆ ಯಶು ಮಲ್ಕೋತಾ ಇಲ್ಲ. ಸ್ವಲ್ಪ ದೊಡ್ಡವಳಾಗ್ತಾ ಇದ್ದಾಳೆ ಅಲ್ವಾ, ಅದಕ್ಕೆ ಯಶು ಮಲ್ಕೋತಾ ಇಲ್ಲ. ಅವಳು ಯಾವಾಗ ಮಲ್ಕೋತಾಳೆ ಆವಾಗಲೇ ಮಲ್ಕೊಳ್ಳಿ ಅಂತ ಸುಮ್ಮನೆ ಆಟ ಆಡೋದಕ್ಕೆ ಬಿಟ್ಟಿದ್ದೀವಿ. ಇವಾಗ ಸ್ವಲ್ಪ ಪಾಪ ನನ್ನ ಹಸ್ಬೆಂಡು ಬೆಡ್ಶೀಟೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಧೂಳಾಗಿರುತ್ತೆ ಅಲ್ವಾ, ಮಗುಗೆ ಹೊಟ್ಟೆ ನೋವು ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಆವಾಗವಾಗ ಕ್ಲೀನ್ ಮಾಡ್ತಾ ಇರ್ತಾರೆ. ನನಗಂತೂ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಬೆಡ್ಶೀಟ್ ಕ್ಲೀನ್ ಮಾಡೋದು ಅಂದರೆ ನನಗೆ ಆಗೋದೇ ಇಲ್ಲ. ನನ್ನ ಹಸ್ಬೆಂಡೇ ದಿನಾ ಬಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ. ಇವಾಗ ಸ್ವಲ್ಪ ನಾನು ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿದ್ರಲ್ವ, ಪಾಪನ್ನು ಸಹಿತ ರೂಮ್ ಒಳಗಡೆ ಮಲಗಿಸಿದ್ದಾಯಿತು. ನಾನು ಸ್ವಲ್ಪ ಇವಾಗ ಸ್ವಲ್ಪ ಇದು ಸಿಂಪಲಾಗಿ ನಾನು ಲಿಪ್ ಬಾಂಬನ್ನು ಹಚ್ಕೊಂಡು ಸ್ವಲ್ಪ ಕಾಡಿಗೆನ ಹಚ್ಕೊಂಡು ಮಲ್ಕೊಳ್ಳೋಣ ಅಂತ ರಿಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು, ಹಾಗೆ ಕೂದಲನ್ನು ಬಿಟ್ಟು ಮಲಗಬಾರ್ದು ಅಂತಾರೆ, ಅದಕ್ಕೋಸ್ಕರನೇ ಇಲ್ಲಿ ನಾನು ಸ್ವಲ್ಪ ಕೂದಲನ್ನು ಎತ್ತಿ ಕಟ್ಟಿದ್ದೀನಿ. ಸ್ವಲ್ಪ ಒಣಗಿದೆ, ಪರವಾಗಿಲ್ಲ. ಇವಾಗ ಸ್ವಲ್ಪ ನಾನು ಎತ್ತಿ ಕಟ್ಟಿ ಹಾಗೆ ಒಂದು ಚಿಕ್ಕ ವೇಲಿದು ನಂದು ಚಿಕ್ಕ ವೇಲನ್ನೇ ಕಟ್ಕೊಳ್ತಾ ಇದ್ದೀನಿ. ಫುಲ್ಲು ಕಾಟನ್ದನ್ನು ಕಟ್ಕೊಂಡ್ಬಿಟ್ರಂತೂ ಫುಲ್ಲು ಸೆಕೆ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿಯಾಗಿ ಚಿಕ್ಕ ವೇಲನ್ನು ಕಟ್ಕೊಂಡಿದ್ದೀನಿ. ಹತ್ತಿ ಬೇರೆ ಹಾಕಿದ್ದೀನಿ ಅಲ್ವಾ, ಫುಲ್ಲು ಸೆಕೆ ಆಗಿಬಿಡುತ್ತೆ. ಫುಲ್ಲು ಸೆಕೆ ಆಗೋ ಥರ ಮಾಡ್ಕೋಬಾರ್ದು ಫ್ರೆಂಡ್ಸ್. ಬಾಣತನ ಅಂದರೆ ಎನಿ ಟೈಮ್ ಹೊಚ್ಕೊಂಡು ಮಲಗಿರಬೇಕು, ಮತ್ತು ಫುಲ್ಲು ಸೆಕೆ ಆದರೂ ಸಹಿತ ಹೊಚ್ಕೊಂಡು ಮಲಗಿರಬೇಕು ಅಂತ ಅಂತ ಇರ್ತಾರೆ. ಆ ಥರ ನನ್ನ ಕೈಲಂತೂ ಸಾಧ್ಯನೇ ಇಲ್ಲ, ಫುಲ್ಲು ಬೆವ್ತೋಗ್ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ತೆಳುವಾಗಿರೋದನ್ನೇ ಕಟ್ಕೊಂಡಿದ್ದೀನಿ. ಸ್ವಲ್ಪ ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ. ತುಟಿ ಈ ಟೈಮಲ್ಲಿ ಜಾಸ್ತಿ ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ, ಒಡೆಯೋ ಚಾನ್ಸಸ್ ಏನಿಲ್ಲ, ಜಾಸ್ತಿನೇ ಒಡೆಯುತ್ತೆ ಈ ಟೈಮಲ್ಲಿ. ಅದಕ್ಕೆ ಸ್ವಲ್ಪ ಲಿಪ್ ಬಾಮ್ ಆದಷ್ಟು ಹಚ್ಕೊಳ್ಳಿ ಅಂತ ಕೇಳ್ಕೊತೀನಿ. ಲಿಪ್ ಬಾಮ್ ಇಲ್ಲ ಅಂದರೆ ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಹಚ್ಕೊಬೋದು, ಏನು ತೊಂದರೆ ಇಲ್ಲ. ಲಿಪ್ ಬಾಮ್ ಇದ್ದರೆ ಜಸ್ಟ್ ಒಂದು 10-20 ರುಪೀಸ್ ಕೊಟ್ಟರೆ ಸಿಗುತ್ತೆ ಲಿಪ್ ಬಾಂಬು. ಲಿಪ್ ಬಾಂಬ್ ಹಚ್ಕೊಂಡು ಸ್ವಲ್ಪ ಐಲೈನರನ್ನು ಹಚ್ಕೊಂಡಿದ್ದೀನಿ. ಇವಾಗ ನಂದು ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಈ ರೀತಿಯಾಗಿ ಶಾವಿಗೆನ ಮಾಡ್ಕೊಂಡಿದ್ದೀನಿ. ನಾನೇ ಮಾಡಿಕೊಂಡೆ ಫ್ರೆಂಡ್ಸ್, ಸ್ವಲ್ಪ ಬೇಗನೆ ಆಗುತ್ತೆ ಅಂತ. ಬಿಸಿನೀರಿಗೆ ಸ್ವಲ್ಪ ಶಾವಿಗೆನ ಹಾಕಿ ಹುರ್ದು ಶಾವಿಗೆ ಹಾಕಿ ಇಟ್ಟೋಗಿದ್ದೆ ಸ್ನಾನ ಮಾಡೋದಕ್ಕೆ. ಬರೋ ಹೊತ್ತಿಗೆ ಶಾವಿಗೆ ರೆಡಿ ಆಗಿತ್ತು. ಸ್ವಲ್ಪ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ.
ಚೆನ್ನಾಯ್ತಾ ಹೇಳು, ಹೆಂಗೆ ಮಾಡಿದ್ದೀನಿ?
ಮೂವರೆಗೂ ಸಹಿತ ಮಾಡ್ಕೊಂಡಿದ್ದೀವಿ. ನನಗೆ, ನನ್ನ ಹಸ್ಬೆಂಡ್ಗೆ, ಯಶಿಕಾಗೆ ಮೂವರೆಗೂ ಸಹಿತ ಮಾಡ್ಕೊಂಡಿದ್ದೀವಿ.
ಸೂಪರ್.
ಯಶು ಕೇಳ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ ಚೆನ್ನಾಗಿತ್ತೇನಪ್ಪ ಅಂತ ಕೇಳ್ತಾ ಇದ್ದೀನಿ. ಅಮ್ಮ ಸೂಪರ್ ಅಮ್ಮ ಅಂತ ಹೇಳ್ತಾ ಇದ್ಲು. ಇತ್ತೀಚೆಗಂತೂ ಚೆನ್ನಾಗಿ ಮಾತಾಡ್ತಾಳೆ, ನನಗಂತೂ ತುಂಬ ಇಷ್ಟ ಆಗುತ್ತೆ ಅವಳು ಮಾತಾಡೋದು. ಸ್ವಲ್ಪ ಸಿಂಪಲ್ಲಾಗಿ, ಜಾಸ್ತಿ ಏನು ಆಯಿಲ್ ಹಾಕಿ ಮಾಡಿಲ್ಲ ಫ್ರೆಂಡ್ಸ್. ಆ ಶಾವಿಗೆ ಉಪ್ಪಿಟ್ಟನ್ನು ಸಿಂಪಲ್ಲಾಗಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ತೆಳುವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ತೆಳುವಾಗಿದ್ದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗೋದಿಲ್ಲ, ಏನು ಮಾಡೋದು, ನನಗೆ ತೆಳುವಾಗಿದ್ದರೆ ಇಷ್ಟ ಅಲ್ವಾ. ಅದಕ್ಕೆ ನನಗೆ ಅಂತ ಮಾಡಿಕೊಂಡೆ. ಕಾಳುಮೆಣಸು ಅದೆಲ್ಲ ಹಾಕಿ ಮಾಡಿದ್ದೀನಿ.
ಇವಾಗ ಸ್ವಲ್ಪ ಈವ್ನಿಂಗ್ ಆಗ್ತಾ ಇದೆ ಫ್ರೆಂಡ್ಸ್. ಆ ರಸ್ಕು ಡಿಮಾರ್ಟಿಂದ ತೊಗೊಂಬಂದಿರೋದು ತುಂಬ ಚೆನ್ನಾಗಿರುತ್ತೆ. 1 ಕೆಜಿ ತೊಗೊಂಬಂದಿದ್ರು. ಒಂದು ತೊಗೊಂಡ್ರೆ ಒಂದು ಆಫರ್ ಇರುತ್ತೆ. ನೀವು ಒಂದು ತೊಗೊಂಡ್ರೆ ಅರ್ಧ ರೇಟ್ ಹಾಕ್ಕೊಡ್ತಾರೆ, ಎರಡು ತೊಗೊಂಡ್ರೆ ಫುಲ್ ರೇಟ್ ಹಾಕ್ಕೊಡ್ತಾರೆ. 200 ರುಪೀಸ್ಗೆ ಎರಡು ಕೊಡ್ತಾರೆ ಅಂತಲೇ ಹೇಳ್ಬೋದು. ನಾವು ಒಂದೇ ತಂದಿದ್ದೀವಿ ಸದ್ಯಕ್ಕೆ. 1 ಕೆಜಿ ತುಂಬ ಚೆನ್ನಾಗಿದೆ. ಏಲಕ್ಕಿ ಫ್ಲೇವರ್ದು ತರಿಸಿದ್ದೆ ರಸ್ಕು, ತುಂಬ ಇಷ್ಟ ನನಗಂತೂ. ಅದಕ್ಕೆ ರಸ್ಕು ಮತ್ತು ಈ ಟೈಮಲ್ಲಿ ರಸ್ಕು ಜಾಸ್ತಿ ರಸ್ಕು ಬ್ರೆಡ್ಡು ಜಾಸ್ತಿ ತಿಂದರೆ ಸ್ವಲ್ಪ ಮಗುಗೆ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ. ಕೇಳ್ತಾ ಇದ್ರಿ, ಮಗುಗೆ ಹಾಲು ಬರ್ತಾಯಿಲ್ಲ ಸಿಸ್ಟರ್, ಏನು ಮಾಡಬೇಕು ಈ ಟೈಮಲ್ಲಿ ಅಂತ. ಈ ಟೈಮಲ್ಲಿ ಸ್ವಲ್ಪ ಹಾಲಿನ ಜೊತೆಗೆ ಸ್ವಲ್ಪ ಬ್ರೆಡ್ಡನ್ನು ಸ್ವಲ್ಪ ಜಾಸ್ತಿ ತಿಂದರೆ ಹಾಲು ಉತ್ಪತ್ತಿ ಆಗುತ್ತೆ. ಮತ್ತು ಮಗು ಸಹಿತ ಸ್ವಲ್ಪ ಅಟ್ಯಾಚ್ ಇರ್ತಾ ಇರಬೇಕಾಗುತ್ತೆ. ಮಗು ಕೈಲಿ ಯಾವಾಗಲೂ ಚೀಪಿಸ್ತಾ ಇದ್ದರೆ ಸ್ವಲ್ಪ ಮಗುಗೂ ನಿಮಗೂ ಅಟ್ಯಾಚ್ ಆಗಿ ಸ್ವಲ್ಪ ಹಾಲು, ಎದೆ ಹಾಲು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಮೇಯ್ನು ಮಗು ಚೀಪ್ತಾ ಇರಬೇಕಾಗುತ್ತೆ. ಮಗು ಎಷ್ಟು ಚೀಪುತ್ತೋ ಅಷ್ಟು ಹಾಲು ಉತ್ಪತ್ತಿ ಆಗೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಸ್ವಲ್ಪ ಮಗುದು ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಿಸಿಟ್ಟಿದ್ರು ಅಮ್ಮ. ಅದನ್ನೇ ಬಟ್ಟೆ ಎಲ್ಲ ಹಿಂಡಿಸ್ಕೊಳ್ತಾ ಇದ್ದೀನಿ, ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಸಹಿತ ಅಮ್ಮನ ಮೇಲೆ ಬಿಟ್ಟರೆ ಪಾಪ ಅಮ್ಮಂಗೆ ಇದಾಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಇಲ್ಲಿ ನಾನೇ ಸ್ವಲ್ಪ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಟ್ಟೆ ಬಂದ್ಬಿಟ್ಟು ನಮ್ಮ ಅಕ್ಕನ ಮಗ ಫೋಲ್ಡ್ ಮಾಡ್ಕೊಂಬಂದಿದ್ದ, ನಾನೇ ಸ್ವಲ್ಪ ಹಾಗೆ ಬುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹಣ್ಣಿನ ಬುಟ್ಟಿ, ಸ್ವಲ್ಪ ಚೆನ್ನಾಗಿದೆ ಹಣ್ಣಿನ ಬುಟ್ಟಿ. ನನ್ನ ಹಸ್ಬೆಂಡ್ ಫ್ರೆಂಡು ಹಣ್ಣಿನ ಅಂಗಡಿ ಇಟ್ಟಿದ್ರು. ಅದರಲ್ಲಿ ಆ್ಯಪಲ್ ಏನೇನಾದ್ರು ಹಣ್ಣು ಬರ್ತವೆ ಅಲ್ವಾ, ಅದ್ರದ್ದು ಬುಟ್ಟಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಪ್ಲಾಸ್ಟಿಕ್ಕಿಂದು. ನೋಡಿ ಇಸ್ಕೊಂಬಂದಿದ್ವಿ. ಸೀಮಂತಕ್ಕೆ ಹಣ್ಣು ತೊಗೊಂಬಂದಿದ್ವಿ ಅಲ್ವಾ, ಅದನ್ನೇ ಬುಟ್ಟಿ ಕೊಟ್ಟು ಕಳಿಸಿದ್ರು, ಚೆನ್ನಾಗಿತ್ತು. ಇನ್ನೂ ಒಂದಿದೆ ಪಾಪದು ವೇಸ್ಟ್ ಎಲ್ಲ ಹಾಕೋದಕ್ಕೆ ಇನ್ನೂ ಒಂದು ಬುಟ್ಟಿನ ಇಟ್ಟಿದ್ದೀನಿ, ಚೆನ್ನಾಗಿದೆ ಅಂತ. ಇವಾಗ ಸದ್ಯಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಪಾಪು ಸುಸು ಮಾಡ್ಕೊತಾ ಇರುತ್ತೆ, ವಾಶ್ರೂಮ್ಗೆ ಹೋಗ್ತಾ ಇರುತ್ತೆ ಅಲ್ವಾ, ಅದು ಬಟ್ಟೆಗಳು ಅಂತಲೇ ಹೇಳ್ಬೋದು. ಬಟ್ಟೆ ಎಲ್ಲ ನೀಟಾಗಿ ವಾಶ್ ಮಾಡಿ ಒಣಗಿಸಿಟ್ಟಿದ್ವಿ. ಮೀಶೋಯಿಂದ ತಂದಿರೋ ಬಟ್ಟೆನೂ ಸಹಿತ ವಾಶ್ ಮಾಡಿಲ್ಲ, ಅದು ಸ್ವಲ್ಪ ವಾಶ್ ಮಾಡಬೇಕಾಗುತ್ತೆ. ಹಾಗೆ ಸ್ವಲ್ಪ ಹೊತ್ತು ಯಶಿ ಜೊತೆ ಆಟ ಆಡ್ತಾ ಇದ್ದೆ. ಪಾಪಕ್ಕೆ ಕಾಡಿಗೆ ಇಕ್ಕಿದ್ದೀನಿ ನೋಡಿ, ಅವಳು ಸಹಿತ ಅದೇ ರೀತಿ ಇಡಬೇಕು ಅಂತ ಹೇಳ್ಬಿಟ್ಟು ಇಡಿಸ್ಕೊಂಡಿದ್ದಾಳೆ. ಯಶಿಕಾನು ಸಹಿತ ನನ್ನ ಹಸ್ಬೆಂಡು ಡಿಮಾರ್ಟಿಗೆ ಹೋಗಿ ಬಂದಿದ್ದರು. ನೆನ್ನೆದು ಇದು ವಿಡಿಯೋ. ಸ್ವಲ್ಪ ಹಾಗೆ ವಿಡಿಯೋ ಕ್ಲಿಪ್ಪಿಂಗನ್ನು ತೆಗೆದು ಇಟ್ಕೊಂಡಿದ್ದೆ. ಯಶನು ಸಹಿತ ಅವಳಿಗಂತೂ ಈ ರೀತಿಯ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಬಾರಮ್ಮ ಸೈಡಿಗೆ ಅಂದರೂ ಬರ್ತಾನೆ ಇರಲಿಲ್ಲ. ಇವಾಗ ಸ್ವಲ್ಪ ರೇಷನ್ನು ಜಾಸ್ತಿ ಬೇಕಾಗುತ್ತೆ ನನಗೆ. ಸ್ವಲ್ಪ ರವೆ ಉಪ್ಪಿಟ್ಟು ಮತ್ತು ಇಡ್ಲಿ ಅಕ್ಕಿ ತರ್ತೀವಿ ನಾವು. ಇಡ್ಲಿ ಮಾಡೋದಾದ್ರೆ ಇಡ್ಲಿ ಅಕ್ಕಿನೇ ತರೋದು. ಇವಾಗ ಏನೇನು ತೊಗೊಂಬಂದಿದ್ದೀವಿ ಅಂತ ಹಾಗೆ ಮೇಲೆ ಮೇಲೆ ಸ್ವಲ್ಪ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಸ್ಪೀಡ್ ಮೋಡಲ್ಲಿ ಇಕ್ಕಿದ್ದೀನಿ, ಸ್ವಲ್ಪ ಬೇಗ ವಿಡಿಯೋ ಓಡಲಿ ಅಂತ. ಇಡ್ಲಿ ಅಕ್ಕಿ ಮತ್ತು ಮಾಮೂಲಿ ಏನೇನು ಬೇಕಾಗುತ್ತೆ ನೋಡಿ. ಕಡಲೆ ಹಿಟ್ಟು, ಕಡಲೆಬೇಳೆ, ರವೆ, ಸಕ್ಕರೆ. ಸಕ್ಕರೆ ಅಂತೂ ಇತ್ತೀಚೆಗೆ ಇವತ್ತು ಜಾಸ್ತಿ ತೊಗೊಂಬಂದಿದ್ದಾರೆ. 3 ಕೆಜಿ ಹತ್ತತ್ರ 3 ಕೆಜಿ ಸಕ್ಕರೆ ತೊಗೊಂಬಂದಿದ್ದಾರೆ.
ಮತ್ತು ಇಲ್ಲಿ ಇಡ್ಲಿ ಅಕ್ಕಿ ನಾವು 6 ಕೆಜಿ ತೊಗೊಂಬಂದಿದ್ದೀವಿ ಈ ಸರಿ. ಮಂತ್ಲಿ ಮಂತ್ಲಿ 4 ಕೆಜಿ ತೊಗೊಂಬರೀವು. ಈ ಸರಿ ನಾನು ಜಾಸ್ತಿ ಇಡ್ಲಿ ತಿನ್ನಬೇಕಲ್ವ, ಅದಕ್ಕೆ ಸ್ವಲ್ಪ ಹೋಟೆಲಲ್ಲಿ ಏನು ತರಿಸೋದು, ನಾವೇ ಮನೇಲಿ ವಾರದಲ್ಲಿ ಒಂದು 2ರಿಂದ 3 ಸರಿ ಮಾಡಿದ್ರಾಯಿತು ಅಂತ ಇಡ್ಲಿ ಅಕ್ಕಿ, ಉದ್ದಿನಬೇಳೆ 1.5 ಕೆಜಿ ಆ ರೀತಿಯಾಗಿ ಎಲ್ಲದು ಸಹಿತ ತಂದಿದ್ದೀವಿ ಅಂತಲೇ ಹೇಳ್ಬೋದು. ಮಾಮೂಲಿ ರವೆ, ಅವಲಕ್ಕಿ ಅದೆಲ್ಲದು ಸಹಿತ ತರಿಸಿದ್ದೀವಿ ಫ್ರೆಂಡ್ಸ್. ಇದು ಬಂದು ಚಿಲ್ಲಿ ಪೌಡರು ಅರ್ಧ ಕೆಜಿ ತರಿಸಿದ್ವಿ. ಮನೇಲಿ ಚಿಲ್ಲಿ ಪೌಡರ್ ಮಾಡೋದಕ್ಕಾಗೋದಿಲ್ಲ ಅಂತ ಕೋಲ್ಗೇಟು ಮತ್ತು ಸ್ವಲ್ಪ ಗರಂ ಮಸಾಲ ಬೇಕಿತ್ತು, ಗರಂ ಮಸಾಲ ತಂದಿದ್ದೀವಿ. ಗಂಧದ ಕಡ್ಡಿ ಪೂಜೆಗೆ. ಇದು ನನಗೆ ಆವಾಗಲೇ ಶಾವಿಗೆ ಉಪ್ಪಿಟ್ಟು ತೋರಿಸಿದ್ದೆ ಅಲ್ವಾ, ಶಾವಿಗೆ ಉಪ್ಪಿಟ್ಟು ಸಹಿತ MTRದು ತೊಗೊಂಬಂದಿದ್ದಾರೆ. ಚೆನ್ನಾಗಿರುತ್ತೆ, ಆಫರಲ್ಲಿರುತ್ತೆ, ನೋಡಿ ತೊಗೊಳ್ಬೇಕಾಗುತ್ತೆ. ಶಾವಿಗೆ ಒಂದೊಂದು ಸರಿ ಆಫರ್ ಬಿಡ್ತಾರೆ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಐಟಮು ಸಹಿತ ಎತ್ತಿಡ್ತಾ ಇದ್ದಾರೆ. ಸ್ವಲ್ಪ ಪೆನೈಲೆಲ್ಲ ಮನೆಗೆ ಬೇಕಾಗಿತ್ತು, ಎಲ್ಲ ಐಟಮು ಸಹಿತ ಎತ್ತಿಡ್ತಾ ಇದ್ದಾರೆ. ಇದು ಸರ್ಫ್ ಎಕ್ಸೆಲ್ ಪೌಡರಲ್ಲ, ಚೆನ್ನಾಗಿಲ್ಲ. ಸರ್ಫ್ ಎಕ್ಸೆಲ್ ಪೌಡರ್ ಎಲ್ಲೂ ಇಲ್ವಂತೆ ನೋಡಿ, ನನ್ನ ಹಸ್ಬೆಂಡ್ ಆ್ಯಕ್ಷನ್ ಮಾಡಿ ಹೇಳ್ತಾವ್ರೆ, ಎಲ್ಲಿ ನೋಡಿದ್ರು ಸರ್ಫ್ ಎಕ್ಸೆಲ್ ಪೌಡರೇ ಇಲ್ಲ, ಈ ಸರಿ ನನ್ನ ಮಾತ್ರ ಬೈಬೇಡ ಅಂತ ಹೇಳ್ತಾಯಿದ್ರು. ನಾನು ಇರುತ್ತೆ ನೀನು ನೋಡಿರಲ್ಲ ಅಂತ ಕೇಳ್ತಾ ಇರ್ತೀನಿ, ಅದಕ್ಕೆ ವಾದ ಮಾಡ್ತಿರ್ತೀನಿ ಅಲ್ವಾ, ನೀನು ಮಾತ್ರ ವಾದ ಮಾಡಬೇಡ, ಇಲ್ಲಿ ತೊಗೊಂಬಂದಿದ್ದೀನಿ ಇದೇ ಇರೋದು ಅಂತ ಅದನ್ನೇ ತೊಗೊಂಬಂದಿದ್ರು. ಇದು ಬಂದು ಪಾಲಕ್ ಹಪ್ಳ ಮತ್ತು ಚಿಲ್ಲಿ ಹಪ್ಳ, ಗ್ರೀನ್ ಚಿಲ್ಲಿ ಹಪ್ಳ ಪಾಪಡು, ಪಾಲಕ್ ಪಾಪಡು ಎರಡು ಸಹಿತ ತೊಗೊಂಬಂದಿದ್ರು. ಗೋಲ್ಡ್ ವಿನ್ನರ್ ಆಯಿಲ್ ಬಳಸ್ತೀವಿ ಫ್ರೆಂಡ್ಸ್. ನಾವು ಬಂದ್ಬಿಟ್ಟು ಆಯಿಲನ್ನು ಬಳಸೋದು ಎನಿ ಟೈಮ್ ಗೋಲ್ಡ್ ವಿನ್ನರ್ ಆಯಿಲೇ ಬಳಸೋದು. ಅದು ಕರೆಕ್ಟಾಗಿ ನಮ್ಮ ಬಾಡಿ ಸೂಟಿಗೆ ಕರೆಕ್ಟಾಗಿ ಆಗಿದೆ ಅಂತಲೇ ಹೇಳ್ಬೋದು. ಬೇರೆ ಆಯಿಲ್ ಬಳಸಿದ್ರೆ ಚೆನ್ನಾಗಿರೋದಿಲ್ಲ, ನಮಗೆ ಸೆಟ್ ಆಗೋದಿಲ್ಲ. ಅದಕ್ಕೆ ಗೋಲ್ಡ್ ವಿನ್ನರ್ ಆಯಿಲೇ ಒಂದು 6 ಲೀಟರ್ ತರಿಸಿದ್ದೀವಿ. ಮಂತ್ಲಿ 6 ಲೀಟರ್ ಬೇಕಾಗುತ್ತೆ, 6 ಲೀಟರನ್ನು ತರಿಸಿದ್ದೀವಿ. ಉಪ್ಪಿನಕಾಯಿ ಮತ್ತು ಇದು ಮ್ಯಾಟು ಮತ್ತು ಪಾಪುದು ಏನಾದ್ರು ಬಟ್ಟೆ ಒಣಹಾಕೋದಕ್ಕೆ ಬೇಕಾಗುತ್ತೆ ಅಂತ ವೀಲ್ ಸರ್ಪನ್ನು ತರಿಸಿದ್ದೀವಿ. ಪಾಪುಗೆ ಸೊಳ್ಳೆದು ಇದು ಲಿಕ್ವಿಡನ್ನು ತರಿಸಿದ್ದೀವಿ, ಚೆನ್ನಾಗಿರುತ್ತೆ ಅಂತ. ಅವಳೆಲ್ಲರೂ ಆಚೆ ಕಡೆ ಹೋದರೆ ಸೊಳ್ಳೆ ಲಿಕ್ವಿಡ್ಡು ಹಾಕಿದರೆ ಸರೋಗುತ್ತೆ ಅಂತ ಸ್ವಲ್ಪ ಪೌಡರನ್ನು ತರಿಸಿದ್ವಿ. ಹೊಸ ಪೌಡರು ನನಗೇನೋ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು, ಏನೋ ಗೊತ್ತಿಲ್ಲ, ನಾನಂತೂ ಪೌಡರೇ ಹಚ್ಕೋತಾ ಇಲ್ಲ. ಪೌಡರನ್ನು ತೊಗೊಂಬಂದಿದ್ರು ಮತ್ತು ಹಾಗೆ ಸ್ವಲ್ಪ ಸೆಂಟನ್ನು ತೊಗೊಂಬಂದಿದ್ರು. ನೋಡಿ ಇಷ್ಟು ರೇಷನ್ನು. ಪಾತ್ರೆ ಸೋಪು ವಿಮ್ ಪಾತ್ರೆ ಸೋಪನ್ನೇ ತೊಗೊಂಬಂದಿದ್ದಾರೆ. ಲಿಕ್ವಿಡ್ ಏನು ಬಳಸೋದಿಲ್ಲ, ಪಾತ್ರೆ ಸೋಪೇ ನಮಗೆ ಚೆಂದ ಚೆನ್ನಾಗಿ ಬೆಳಗುತ್ತೆ ಅಂತ ಪಾತ್ರೆ ಸೋಪನ್ನು ತೊಗೊಂಬಂದಿದ್ದಾರೆ. ಮತ್ತು ಇದು ಏನಪ್ಪ ದೀಪದ ಎಣ್ಣೆ ಆಗಿರ್ಬೋದು, ದೀಪದ ಬತ್ತಿ ಅದೆಲ್ಲದೂ ಸಹಿತ ತೊಗೊಂಬಂದಿದ್ದಾರೆ. ಇಷ್ಟು ರೇಷನನ್ನು ತೊಗೊಂಬಂದಿದ್ದಾರೆ. ಮತ್ತು ರಸ್ಕ್ ಆವಾಗಲೇ ಹೇಳ್ದಂಗೆ ರಸ್ಕನ್ನು ಸಹಿತ 1 ಕೆಜಿ ರಸ್ಕನ್ನು ತೊಗೊಂಬಂದಿದ್ದಾರೆ. ಇಷ್ಟಕ್ಕೆ ಬಂದುಬಿಟ್ಟು 4800 ರೂಪಾಯಿ ಕರೆಕ್ಟಾಗಿ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. 500 ರೂಪಾಯಿಗೆ 200 ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ. ಇದು 4800 ರೂಪಾಯಿ ಆಯಿತು 5000 ರೂಪಾಯಲ್ಲಿ. ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು. ಸೇವಿಂಗ್ಸು ಸಹಿತ ಆಲ್ಮೋಸ್ಟು ನಮಗೆ ಹತ್ತತ್ರ 1000 ರೂಪಾಯಿ ಸೇವಿಂಗ್ಸ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟು 1 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ, ಮಧ್ಯರಾತ್ರಿ 1 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಆವಾಗ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಪಾಪು ನೋಡಿ ಮಲ್ಕೊಂಡಿದ್ದಾಳೆ, ಅವಳಂತೂ ಇವಾಗ ಸದ್ಯಕ್ಕೆ ಮಲ್ಕೊಂಡಿದ್ದಾಳೆ. ತೊಟ್ಲೊಳಗಡೆ ಮಲಗಿಸಿದ ತಕ್ಷಣವೇ ಎದ್ದೋಳ್ಬಿಡ್ತಾಳೆ. ಆ ರೀತಿಯಾಗಿ ಕೆಲಸ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಮಧ್ಯರಾತ್ರಿಲಿ ಸ್ವಲ್ಪ ಮಕ್ಕಳು ಜಾಸ್ತಿ ಎದ್ದೇಳೋದು ಈ ಟೈಮಲ್ಲಿ, ಬರ್ತ್ ಟೈಮಲ್ಲಿ ಜಾಸ್ತಿ ಎದ್ದೇಳ್ತವೆ. ಅದಕ್ಕೆ ಸ್ವಲ್ಪ ಹಾಗೆ ನಾನು ಸಹಿತ ಆಟ ಆಡ್ತಾ ಮಲಗಿಸಿದ್ದೀನಿ. ನನ್ನ ಹಸ್ಬೆಂಡು ಸಹಿತ ಯಶುನು ಸಹಿತ ಪಕ್ಕದಲ್ಲಿ ಮಲ್ಕೊಂಡಿದ್ದಾರೆ. ಅವ್ರಿಗೇನು ಡಿಸ್ಟರ್ಬ್ ಮಾಡೋದು ಅಂತ ನನ್ನ ಹಸ್ಬೆಂಡ್ ಎದ್ದೊಳ್ತೀನಮ್ಮ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅಮ್ಮನೂ ಸಹಿತ ಪಾಪ ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಡು ಎದ್ದೊಳ್ತೀನಿ ಅಂತ ಇರ್ತಾರೆ. ನಾನೇ ಬೇಡ ಅಂತ ಹೇಳ್ತಾ ಇರ್ತೀನಿ. ಇವಾಗ ಸ್ವಲ್ಪ ಮಗುಗೆ ಹೊಟ್ಟೆ ತುಂಬ ಹಾಲನ್ನು ಕುಡಿಸಿದ್ದೆ ಅಲ್ವಾ, ಹಾಗೆ ಮಲಗಿಸ್ಬಿಟ್ರೆ ತುಂಬ ಕಕ್ಕೊಂಬಿಡುತ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ತೇಗಿಸ್ಬೇಕು. ಈ ರೀತಿಯಾಗಿ ಬೆನ್ನನ್ನು ನೀಳ್ದಷ್ಟು ಮಗು ಚೆನ್ನಾಗಿ ತೇಗುತ್ತೆ ಮತ್ತು ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಪಾಪ ಸಣ್ಣ ಮಗುಗೆ ಗೊತ್ತಾಗೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ನಾವೇ ಈ ರೀತಿ ಎಲ್ಲ ಮಾಡಬೇಕಾಗುತ್ತೆ. ನೋಡಿ ಯಾವ ರೀತಿಯಾಗಿ ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ದಾಳೆ, ಅದು ನಿಂತ್ಕೋತಾನೆ ಇಲ್ಲ, ಕೆಳಗಡೆ ಈ ರೀತಿ ಕುಸಿಯೋ ಥರ ಆಗ್ತಾ ಇದ್ದಾಳೆ. ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಫೀಡ್ ಮಾಡಿಸಿದ ತಕ್ಷಣವೇ, ಯಾವುದೇ ಮಕ್ಕಳಿಗೆ ನೀವು ಫೀಡ್ ಮಾಡಿಸಿದ ತಕ್ಷಣವೇ ಎಳೆ ಮಗುಗೆ ಈ ರೀತಿಯಾಗಿ ಬೆನ್ನನ್ನು ನೀಳ್ಬೇಕಾಗುತ್ತೆ. ನಾನಂತೂ ಫುಲ್ಲು ನಿದ್ದೆ ಬರ್ತಾಯಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ 1:30 2 o'clock ಆಗ್ತಾ ಬರ್ತಾಯಿದೆ, ನಿದ್ದೆ ಬರ್ತಾಯಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಸ್ವಲ್ಪ ಪಾಪನ ಎಷ್ಟೊತ್ತಿಗೆ ಮಲಗಿಸೋಣ ಅಂತ ಅನ್ನಿಸ್ತಿತ್ತು. ಅವಳು ಏನು ಮಾಡಿದ್ರು ಸಹಿತ ಮಲ್ಕೋತಾ ಇರಲಿಲ್ಲ. ಈ ರೀತಿ ಕಣ್ಬಿಡೋದು ಅದೆಲ್ಲ ಮಾಡ್ತಾಯಿದ್ಲು. ಇನ್ನೇನು ಇಲ್ಲ, ಇವಳು ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿನೀರನ್ನು ಜಾಸ್ತಿ ಕಾಸ್ಕೊಂಬಂದು ಇಟ್ಕೊಂಡಿದ್ದೀನಿ ಫ್ಲಾಸ್ಕಿಗೆ. ಈ ಟೈಮಲ್ಲಿ ಹಾಲನ್ನು ಜಾಸ್ತಿ ಕುಡಿಸಿದಷ್ಟು ಸ್ವಲ್ಪ ಜಾಸ್ತಿ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಕುಡಿಸ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಆ ಪಾಪನ ಮಲಗಿಸ್ಬಿಟ್ಟು ನಾನು ಸಹಿತ ಮಲ್ಕೋತೀನಿ. ಇವತ್ತಿನ ಡೇ ಹೀಗಿತ್ತು. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ, ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಹಿತ ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆನಾ? ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್ ಪ್ಲೀಸ್. ನನ್ನ ಚಾನಲ್ಗೆ ಲೈಕ್ ಮಾಡಿ.